vijayendra ಗೆ ಮೂಡ ತಿರುಗುಬಾಣ, ಅಪ್ಪ ಮಗ ಇಬ್ರು ಲಾಕ್ ಆಗ್ತಾರ? ರಾಜ್ಯ bjpಗೆ ಶುರುವಾಯಿತು ಭೂಕಂಟಕ. ಮೂಡ ಪ್ರಕರಣದಲ್ಲಿ siddaramaiah ಯವರ ಮೇಲೆ ನೇರ ಆರೋಪ ಇಲ್ಲದಿದ್ರೂ ಅವರ ಮೇಲೆ ಗಂಭೀರ ಆರೋಪ ಹೊರಿಸಿದ್ದ ರಾಜ್ಯ bjpಗೆ ಇದೀಗ ಬಿಗ್ ಟೆನ್ಷನ್ ಶುರುವಾಗಿದೆ. ಒಂದು ಕಡೆ bsy ವಿರುದ್ಧ ಹಳೆ ಡಿನೋಟಿಫಿಕೇಶನ್ ಕೇಸ್ ರೀಓಪನ್ ಆಗೋ ಸಾಧ್ಯತೆ ಇದ್ರೆ, ಇತ್ತ bjp ರಾಜ್ಯಾಧ್ಯಕ್ಷ BY vijayendra ಅವರಿಗೆ ಮುಡಾ ಕೇಸ್ ತಿರುಗು ಬಾಣವಾಗೋ ಸಾಧ್ಯತೆ ಇದೆ. vijayendra ಅವರ ಮೇಲೆ ಮೂಡಾದಲ್ಲಿ ಭೂಮಿ ಲಪಟಾಯಿಸಿರೋ ಗಂಭೀರ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಏನದು ಆರೋಪ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣದಲ್ಲಿ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ರಾಜ್ಯ bjp ನಾಯಕರು ಪ್ರತಿಭಟನೆಗಳನ್ನ ಮಾಡಿದ್ದೇನೋ, ಪಾದಯಾತ್ರೆ ಮಾಡಿದ್ದೇನೋ, ಇದೀಗ ಅದೇ ಮೂಡ ಹಗರಣ bjp ನಾಯಕರಿಗೆ ಸುತ್ತಕೊಂಡಿದೆ. ಅದರಲ್ಲೂ bjp ರಾಜ್ಯಾಧ್ಯಕ್ಷ BY vijayendra ಅವರ ಮೇಲೆ ಮೂಡ ಹಗರಣ ಕೇಳಿ ಬಂದಿದೆ. ಹೌದು ವೀಕ್ಷಕರೇ, bjp ರಾಜ್ಯಾಧ್ಯಕ್ಷ BY vijayendra, BJP Mysuru ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ ಅವರು ಕೂಡ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷ ಕೆಎಸ್ ಶಿವರಾಮು ಗಂಭೀರ ಆರೋಪ ಮಾಡಿದ್ದಾರೆ. ಮೈಸೂರಲ್ಲಿ ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಮೈಸೂರು ನಗರದ ವೀರನಗರಿಯ ಸರ್ವೆ ನಂಬರ್ 1ರಲ್ಲಿ ಅಕ್ರಮವಾಗಿ ಮಹದೇವಸ್ವಾಮಿ ಅವರ ಪತ್ನಿ ಹೆಸರಲ್ಲಿ ಪಡೆದಿರುವ ನಿವೇಶನ vijayendra ಅವರ ಬೇನಾಮಿ ಆಸ್ತಿ. ಮೂಡ ಭ್ರಷ್ಟಾಚಾರದ ಪಿತಾಮಹ vijayendra ಆಗಿದ್ದು, ಯಾವ ನೈತಿಕತೆ ಇಟ್ಕೊಂಡು cm siddaramaiah ಯವರ ವಿರುದ್ಧ ಪಾದಯಾತ್ರೆ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ವೀರನಗರಿಯ ಸರ್ವೆ ನಂಬರ್ 85/2ರ 1.3 ಎಕರೆಯನ್ನ ಪ್ರಾಧಿಕಾರ 1975ರಲ್ಲಿ ಸ್ವಾಧೀನಪಡಿಸಿಕೊಂಡಿತ್ತು. ಇದರ ವಾರಸುದಾರರಾದ ಲೇಟ್ ಸೈಯದ್ ಅಬ್ದುಲ್ ರೆಹಮಾನ್ ಅವರ ಮಕ್ಕಳೆಂದು ಹೇಳಿಕೊಂಡು ಸೈಯದ್ ನುಸ್ರತ್ ಮತ್ತು ಸೈಯದ್ ಶಕೀಬ್ ರೆಹಮಾನ್ ಅವರು 2021ರಲ್ಲಿ ಬದಲಿ ನಿವೇಶನ ನೀಡುವಂತೆ ಮೂಡಕ್ಕೆ ಅರ್ಜಿ ಸಲ್ಲಿಸಿದ್ರು. ಬಳಿಕ ಇವರಿಗೆ ಟೀಕೆ ಲೇಔಟ್ನಲ್ಲಿ ಹೆಚ್ಚುವರಿಯಾಗಿ ಅಕ್ರಮ ನಿವೇಶನ ದೊರೆಯುವಂತೆ ನಂತರ ಇವರಿಂದ ತಮ್ಮ ಪತ್ನಿ ಹೆಸರಿಗೆ ಮಹದೇವಸ್ವಾಮಿ ಖರೀದಿಸಿದ್ದಾರೆ ಅಂತ ದೂರಿದ್ದಾರೆ. ಈ ಹೆಚ್ಚುವರಿ ನಿವೇಶನ ಮಂಜೂರು ಅಕ್ರಮವಾಗಿದ್ದು 7 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಕೇವಲ 5.36 ಲಕ್ಷ ರೂಪಾಯಿಗೆ ಪಡೆಯಲಾಗಿದೆ. ಮೂಡ ಅಕ್ರಮವಾಗಿ ನೀಡಿರುವ ಈ ನಿವೇಶನವನ್ನ ವಾಪಸ್ ಪಡೆಯಬೇಕು. ಇದಕ್ಕೆ ಕಾರಣವಾದ ಅಂದಿನ ಆಯುಕ್ತ ಡಿಬಿ ನಟೇಶ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಇದೇ ವೇಳೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಕರ್ನಾಟಕ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಂಎನ್ ನಂದೀಶ್ ಅವರು ಕೂಡ ಅಕ್ರಮವಾಗಿ ನಿವೇಶನ ಪಡೆದಿದ್ದು ಇವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು. ಅಂದಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಹಾಗೂ ಇತರರ ವಿರುದ್ಧವೂ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ಇನ್ನ ಇತ್ತ ಬೆಂಗಳೂರಲ್ಲಿ ಮಾಜಿ ಸಿಎಂಗಳಾದ bs yediyurappa ಮತ್ತು hd kumaraswamy ಅವರ ಮೇಲೆ ಹಳೆ ಡಿನೋಟಿಫಿಕೇಶನ್ ಕೇಸ್ ಎದ್ದು ಕೂತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವ ಆರೋಗ್ಯ ಸಚಿವ dinesh gundurao bjp ಹಾಗೂ ಜೆಡಿಎಸ್ ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ. ಬಿಡಿಎಗೆ ಸೇರಿದ ನೂರಾರು ಕೋಟಿ ಬೆಲೆ ಬಾಳುವ 56,000 ಚದರ ಅಡಿ ಭೂಮಿಯ ಡಿನೋಟಿಫೈ ಆಗಿದೆ. 9 ವರ್ಷಗಳ ಹಿಂದೆಯೇ ಲೋಕಾಯುಕ್ತದಲ್ಲಿ ದಾಖಲಾದ ಈ ಪ್ರಕರಣದಲ್ಲಿ ಮೊದಲ ಆರೋಪಿ bs yediyurappa, ಎರಡನೇ ಆರೋಪಿ hd kumaraswamy ಅಂತೇಳಿ ಸಚಿವ dinesh gundurao ಗುಡುಗಿದ್ದಾರೆ. bjp ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಈ ಜಂಟಿ ಹಗರಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳೇ ಶಾಮೀಲಾಗಿದ್ದಾರೆ. 9 ವರ್ಷದಿಂದ ಈ ಪ್ರಕರಣ ಲೋಕಾಯುಕ್ತದಲ್ಲಿ ಯಾಕೆ ಮೂಲೆ ಗುಂಪಾಗಿದೆ?
ಇದರ ಹಿಂದೆ ಯಾರ ಒತ್ತಡವಿದೆ ಅಂತೇಳಿ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ನೂರಾರು ಕೋಟಿ ಮೌಲ್ಯದ ಜಮೀನು ಡಿನೋಟಿಫೈ ಮಾಡುವಲ್ಲಿ ಯಡಿಯೂರಪ್ಪ ಹಿಂದೆ ಇದ್ದದ್ದು bjp ರಾಜ್ಯಾಧ್ಯಕ್ಷ ಭ್ರಷ್ಟಾಚಾರದ ಪಿತಾಮಹ vijayendra ಅವರೇ ಅಲ್ಲವೇ? ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವ hd kumaraswamy ಅವರು ರಾಜೀನಾಮೆ ನೀಡುವುದು ಯಾವಾಗ ಅಂತೇಳಿ ಆರೋಗ್ಯ ಸಚಿವ dinesh gundurao ಕೇಳಿದ್ದಾರೆ. ಇನ್ನ ಮೂಡ ಹಗರಣದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದವರು, ಪಾದಯಾತ್ರೆ ಮಾಡಿದವರು ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ? ಈ ಬಗ್ಗೆ ಯಡಿಯೂರಪ್ಪ ಮತ್ತು hd kumaraswamy ರಾಜ್ಯದ ಜನರಿಗೆ ಉತ್ತರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಮೈಸೂರಲ್ಲಿ ಮೂಡ ಪ್ರಕರಣ, ಬೆಂಗಳೂರಲ್ಲಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ vijayendra ಮತ್ತು hd kumaraswamy ಅವರಿಗೆ ಕಾನೂನು ಸಂಕಷ್ಟ ಶುರುವಾಗುತ್ತಾ? congress ಕೈಗೆ ಸಿಕ್ಕಿರೋ ಈ ಬ್ರಹ್ಮಾಸ್ತ್ರಗಳನ್ನ ಬಳಸಿ ವಿಪಕ್ಷಗಳಿಗೆ ಬಿಸಿ ಮುಟ್ಟಿಸುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.